ಎಲ್ರಿಗೂ ನಮಸ್ಕಾರ, welcome back to Suhasini lifestyle. Time ಈಗ ಹತ್ತುವರೆ ಆಗಿದೆ ಬೆಳಿಗ್ಗೆ. ಸೊ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಾಮಾನ್ಯ ಅವ್ರದ್ದು ಇವತ್ತು ಬೆಲ್ಟ್ ಎಕ್ಸಾಮ್ ಇತ್ತು, ಹಾಗಾಗಿ ಬೆಳಿಗ್ಗೆ ಡ್ರಾಪ್ ಮಾಡಿದ್ವಿ ಏಳುವರೆಲಿ. ಈಗ ಹತ್ತುವರೆ ಟೈಮು. ಬಿಸಿಲು ಅಂತೂ ಎಷ್ಟಿದೆ ಅಂದರೆ ಅಯ್ಯೋ ಸಿಕ್ಕಾಪಟ್ಟೆ ಬಿಸಿಲು. ಇವಾಗ ಆಯಿತು, ಅವನದು ಟಿಫನ್ ಮುಗಿಸ್ಕೊಂಡು ಬರ್ತಾ ಇದ್ದಾನೆ. ಆ ಚಪ್ಪಲಿ ಹುಡ್ಕೋದೇ ಕೆಲಸ ಅವನಿಗೆ.
ನೀರು
ಅದೇನಮ್ಮ ನೀರು ನೀರು ಅಂತಕಂದ
ಏನದು ಏನದು
ತರ್ಬೇಕು ತಾನೇ, ನಿಂಗೆ ಹೇಳ್ದೆ ತಾನೆ, ಅವ್ರು ಬಿಡ್ತಾನೆ ನಮ್ಮ
ಪ್ರಸಾದ ಸಾಮಡು.
ಸಮಯ ನಮ್ ಬಿಡ್ತಾನೆ ಒಳಗಡೆ. ನೀವು ತರ್ಬೇಕಿದ್ ನೀರು
ಇದು ಇಲ್ಲ ಹಾಕ್ಲಾ?
ಅಕ್ಕನ ಹತ್ರ ಬಳಸ್ಕೊಡ್ತಿದ್ದೆ.
ಏ ಸುಮ್ಮನೆ ಯಾಕೆ ಏ ವಿಡಿಯೋ ಮಾಡ್ತಾ ಇದ್ದೀನಿ ಯಾರು?
ಅದು ಯಾಕೆ ಅಲ್ಲ
ಆ ಅದೇನಪ್ಪ ನೀನು ಏನು ನೀನು
ನೀರೆಲ್ಲ ಹಾಕ್ತಾರೆ.
ನಡೀರಿ, ನಿಮ್ದು ನಂದಲ್ಲ. ಸೊ ಬೆಲ್ಟ್ ಎಕ್ಸಾಮ್ ಮುಗಿಸ್ಕೊಂಡು ಇವಾಗ ಹೋಯ್ತಾ ಇದ್ದೀವಿ.
ಸಾಮಾನ್ಯ
ಚೆನ್ನಾಗಿತ್ತಮ್ಮ ಎಕ್ಸಾಮು?
ಹಾ ಹಾ
ಚೆನ್ನಾಗಿ ಮಾಡಿದ್ಯಾ? ಯಾವ ಪುಂಸೆ ಮಾಡಿದೆ? ಫಿಫ್ತ್ ಮಾಡಿದ್ಯಾ?
ಯಾರು ಬಂದಿದ್ರ ಗೆಸ್ಟ್?
ನಮ್ನ ಒಳಕ್ಕೆ ಬಿಡ್ಲಿಲ್ಲ ನೋಡೋಣ ಅಂದ್ರೆ.
ಗೆಸ್ಟ್ ಯಾಕೆ ಬಿಟ್ಟಿಲ್ಲ ಸಾಮಾನ್ಯ ಸದ್ಯ? ಗೆಸ್ಟ್ ಯಾರು ಬಂದಿದ್ರು?
ಸೊ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಯಾರು ಬಂದಿರ್ಲಿಲ್ಲ.
ಸೊ ಮನೆಗೆ ಬಂದಿದ್ದಾಯ್ತು. ಮನೆಗೆ ಬಂದು ಈಗ ಟಿಫನ್ ಮಾಡ್ತಾ ಇದ್ದೀವಿ. ಸಾಮಾನ್ಯ ಆಲ್ರೆಡಿ ತಿಂದವನೇ, ನನಗೆ ಹಸ್ಬೆಂಡ್ಗೆ ಇಬ್ರಿಗೂ ಮ್ಯಾಗಿ ಮಾಡ್ಕೊತಾ ಇದ್ದೀವಿ. ಮ್ಯಾಗಿ ಎಲ್ಲ ಮ್ಯಾಗಿ ಅಲ್ಲ, ಇದು ಇಪ್ಪಿ ನೂಡಲ್ಸ್. ಇಪ್ಪಿ ನೂಡಲ್ಸ್ ಮಾಡ್ತಾಯಿದ್ದೀವಿ. ತಿಂದ್ಬಿಟ್ಟು ನಾವು ಅಮ್ಮರ ಮನೆಗೆ ಹೋಗ್ಬೇಕು ಇವತ್ತು. ಸೊ ಅದಕ್ಕೆ ಸ್ವಲ್ಪ ಲೈಟಾಗಿ ತಿನ್ಕೊಂಡು ಹೋಗೋಣ ಅಂತ ಅಮ್ಮ ಅಡುಗೆ ಮಾಡಿರ್ತಾರೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಏನೋ ಸ್ಪೆಷಲ್ ಇರುತ್ತೆ, ಅದಕ್ಕೆ ಇವಾಗ ಲೈಟಾಗಿ ತಿನ್ಕೊಂಡು ಹೋಗೋಣ ಅಂತ ಇಲ್ಲೇ ಮಾಡ್ತಾಯಿದ್ದೀನಿ.
ಏ ಅಮ್ಮ ಎಕ್ಸರ್ಸೈಸ್ ಜಾಸ್ತಿ ಮಾಡಿಸಿದ್ರು.
ಹ್ಞೂ ಹೋಗ್ಲಿ ಬಿಡಿ, ಇವತ್ತು ವರ್ಕೌಟ್ ಆದಂಗೆ ಆಯ್ತು.
ಇದ್ ಬೇರೆ ನಾನು ಚಾ ಚಾ ಅಂತ ಮಾಡಿ ಗಂಟ್ಲು ಕಟ್ಕೊಂಡು ಸರಿ ಹೋಯ್ತಮ್ಮ.
ಹ್ಞೂ
ಎಷ್ಟು ಬೇಗ ready ಎಂತ ready
ಬಿಸಿ ಬಿಸಿ Maggi two minutes two minutes Maggi ಅಂತ ಹೇಳ್ತಾರೆ. ಆದರೆ ನಾನು ಒಂದಿನನೂ ನಮ್ಮ ಮನೇಲಿ ಟೂ ಮಿನಿಟ್ಸಲ್ಲಿ ಮ್ಯಾಗಿ ಆಗೇ ಇಲ್ಲ. ಅದು ಯಾಕೆ ಅಂತ ಗೊತ್ತಿಲ್ಲ.
ಯಾಕಂದ್ರೆ
ಯಾರಾದರೂ ಟೂ ಮಿನಿಟ್ಸಲ್ಲಿ ಮ್ಯಾಗಿ ಮಾಡಿದ್ದೀರಾ ಕಮೆಂಟಲ್ಲಿ ಹೇಳಿ.
ಏನ್ಕಂದ್ರೆ ನೀನು
ಹ್ಞೂ ಸೊ ಈಗ ತಿನ್ನಬೇಕು.
ಕುತ್ಕೊಳ್ಳಿದ್ದು.
ನನಗೆ ಈ ಥರ ಸ್ವಲ್ಪ ನೀರು ನೀರು ಥರ ಇದ್ದರೆ ಇಷ್ಟ ಆಗುತ್ತೆ, ಹಿಂಗಿರ್ಬೇಕು ಸ್ವಲ್ಪ. ಸೊ ನಾವು ಅಮ್ಮರ ಮನೆಗೆ ಬಂದ್ವಿ. ಇವತ್ತು ನಮ್ಮ ಮಟನ್ ಸಾರು ಮಾಡೋಕ್ಕೆ ಅಂತ ರೆಡಿ ಮಾಡ್ಕೊಂಡವ್ರೆ.
ಅದು
ಚಿಕನ್ ಇದು, ಏ
ಚಿಕನ್ ಒಂದು, ಮಟನ್ ಒಂದು, ಮಚ್ಚಿ ಮಟನ್ ಅದು.
ಇದು ಮಟನ್ನು, ಇದು ಚಿಕನು. ಚಿಕನಲ್ಲಿ ಏನು ಮಾಡೋಕ್ಕೆ?
ಚಿಕನಲ್ಲಿ ಏನು ಮಾಡೋಣ?
ಏನೋ ನಿನ್ನ ಏನು ಚೆನ್ನಾಗಿ ಮಾಡ್ತೀಯ ಅದು ಮಾಡ್ಬಿಡು. ಇದು ಚಿಕನು, ಇದು ಮಟನ್ನು. ಮಟನ್ಗೆ ನಾನೇ ಬೇರೆ ಥರ ಮಾಡ್ತೀನಿ, ನಮ್ಮ ಮನೆ ಬೇರೆ ಥರ.
ನೀರು ಸುರ್ಕೊಡ್ತೀನಿ.
ಬೇಡ ಬಿಡು, ಏನು ನಾ ಏನು ಹಾಕಿಲ್ಲ ಇಲ್ಲಿ.
ಏನೋ ಸುರ್ಕೊಡ್ತೀನಿ.
ಬೇಡ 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 ಬೇಡ, ಹಂಗೆ ಏನು ಹಾಕೋದ್ರೆ ತೆಂಗಿನಕಾಯಿ ಹಾಕಿದ್ಯಾ?
ಇನ್ನೂ ಹಾಕಿಲ್ಲ, ಹಾಕ್ತೀನಿ.
ಮತ್ತೆ ಹಾಕ್ತೀಯಾ? ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಆಮೇಲೆ ಚಕ್ಕೆ, ಲವಂಗ, ಕೊತ್ತಂಬರಿ, ಪುದೀನ ಅಷ್ಟೇ. ಹ್ಞೂ ಇದಿಷ್ಟು ಹಾಕೊಂಡು ರುಬ್ಕೊಳ್ಳೋದು. ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಮಾಮೂಲಿ ಮಸಾಲೆ ಐಟಮ್ ಹಾಕಿರೋದು.
ಈಗ ಹೌದೇ. ಸೊ ಮಟನ್ ಸಾರು, ಚಿಕನಲ್ಲಿ ಏನು ಮಾಡ್ತಾರೋ ಗೊತ್ತಿಲ್ಲ. ಏನು ಮಾಡ್ತೀಯ?
ಕಬಾಬ್ ಮಾಡ್ತೀನಿ ಒಂಚೂರು ಹಾಕ್ಬಿಟ್ಟು ಈಗ ಇದು ಮಾಡ್ತೀನಿ, ಫ್ರೈ ಮಾಡ್ತೀನಿ.
ಚಿಕನ್ ಫ್ರೈ ಮತ್ತು ಕಬಾಬ್.
ಕಬಾಬಾ.
ಕಬಾಬ.
ರಾತ್ರಿಗೆ ಮಾಡೋಣ ಪಾಪ ಬಂದ್ಮೇಲೆ.
ಈಗ ಮಟನ್ ಉರಿಯೋದಕ್ಕೆ ಹಾಕಿದ್ದೀವಿ. ಸೌಂಡು ಹೆವಿ ಹೆವಿ ಸೌಂಡು.
ಸರಿ, ಇದ್ರಲ್ಲಿ ಇದ್ರಲ್ಲಿ
ಹ್ಞೂ ಹ್ಞೂ ಅನ್ನ ಇಟ್ಬಿಟ್ಟು ಅನ್ನ ಆಯ್ತಾ?
ಮುದ್ದೆ ಬಿಟ್ಟರೆ ಅದು ಸಾರು ಪಡ ಸಾಕು ಅಷ್ಟೇ. ಬರ್ತೀವಿ ಇರಕ್ಕ ಮಾಡ್ತೀವಿ ಅಂದ್ರೆ ಅದಕ್ಕೆ ಕೂತ್ಕೊಂಡೆ.
ಯಾಕೆ ನಾನು ಹೇಳ್ತಾ ಇದ್ದೆ ಬಾತ್ರೂಮಲ್ಲಿ. ಹುರ್ಬಾಡು ಹುರ್ಬಾಡಿ. ಈಗ
ಚಿಕನ್ ಹಾಕ್ತೀನಿ
ಆ ರುಬ್ಬಿರೋ ಮಸಾಲೆನಾ?
ಹ್ಞೂ ಇಷ್ಟ.
ಏನೋ ಚಿಕನ್ ಮಾಡಿಲ್ಲ, ಅಲ್ಲೇ ಮುದ್ದೆಗೆ ಇಟ್ಬಿಟ್ಟಿದ್ಯಾ? ಚಿಕನ್ ಏನಾಗುತ್ತೆ ಅಂತ.
ಸರಿ ಸರಿ, ಆ ಥರ.
ಹ್ಞೂ ಯಾಕು ಸ್ವಲ್ಪ ಮಟನ್ ಮಸಾಲ ಪೌಡರ್ ಮುಂಚೆ ಎಲ್ಲ ಹಂಗೆ ತೊಳೆದ್ಬಿಟ್ಟು ಇಕ್ತಾ ಇದ್ರಲ್ಲಕ್ಕ ಮಟನ್ನು ಊರ ಕಡೆ ಆದ್ರೆ.
ಹಾಂ, ಅದು ಇಲ್ಲಿ ಮರಿ ಇಲ್ಲಿ ಕುದಿರೋದು ಅಂತ ನಿಮ್ಗೆ ಹೇಳಿಲ್ಲ.
ಇವಾಗ ನೀರು ಹಾಕ್ತಾರದು, ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಹ್ಞೂ ಮುಚ್ಬಿಡು. ಚಿಕನ್ ಮಟನ್ ಸಾರು ಕೂಗೋದ್ರಾಯ್ತು. ಈಗ ಚಿಕನ್ ಫ್ರೈ ಮಾಡೋದಕ್ಕೆ ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕೊಂಡಿರೋದು.
ಆಗದೆ.
ತೆಗಿತಾ ಇದೆಯಾ?
ಕೊತ್ತಂಬರಿ ಸೊಪ್ಪು ತಗೊಳ್ತೀನಿ ಹೋಗ್ಲಿ.
ಹ್ಞೂ ಚೂರು ನೀರು ಹಾಕಕ್ಕ ಸಾಕತ್ ಗಟ್ಟಿಗಾಗ್ಬಿಡ್ತು. ಹಾಂ ಹಾಕು. ಸೊ ಇಲ್ಲಿ ಮಟನ್ ಸಾಂಬಾರ್ ರೆಡಿಯಾಗಿದೆ, ಇಲ್ಲಿ ಚಿಕನ್ ಫ್ರೈ ರೆಡಿಯಾಗಿದೆ. ಇನ್ನು ಸ್ವಲ್ಪ ಕಬಾಬ್ ಮಾಡೋಕ್ಕೆ ಅಂತ ಎತ್ತಿಟ್ಟಿದ್ದಾರೆ ಕಬಾಬ್.
ಇನ್ನು ಭಾನುವಾರ ಅದು ಮಧ್ಯಾಹ್ನ ಬಿಸಿ ಬಿಸಿ ಮುದ್ದೆ, ಮಟನ್ ಸಾರು, ಚಿಕನ್ ಫ್ರೈ, ಹಬ್ಬ ಇದಕ್ಕಿಂತ ಇನ್ನೊಂದು ಚೆನ್ನಾಗಿರೋ ಭಾನುವಾರ ಇನ್ನೇನಿರುತ್ತೆ. ಹಸ್ಬೆಂಡ್ ಸ್ವಲ್ಪ ಕೆಲಸ ಇತ್ತು ಅಂತ ಆಚೆ ಹೋಗಿದ್ರು, ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ಅವರು ಇರಲಿಲ್ಲ. ಅಮ್ಮ ಅದಕ್ಕೆ ಕಬಾಬ್ ಸಾಯಂಕಾಲಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು ಫ್ರೈ ಮಾತ್ರ ಮಾಡಿದರು. ಸಕ್ಕತ್ತಾಗಿತ್ತು ಮಟನ್ ಸಾರಂತೂ. ಮಟನ್ ಸಾರು, ಮಟನ್ ಪೀಸ್ ಎಲ್ಲ ಸೂಪರಾಗಿ ಬಂದಿತ್ತು. ಊಟ ಮಾಡಿ ನಾವು ಸ್ವಲ್ಪ ಹೊತ್ತು ಅಮ್ಮ ಅಮ್ಮರ ಮನೆಗೆ ಹೋದಾಗ ಚೆನ್ನಾಗಿ ನಿದ್ದೆ ಮಾಡ್ತೀನಿ ನಾನು, ಯಾಕಂದರೆ ಏನು ಕೆಲಸ ಇರಲ್ವಲ್ಲ, ಊಟ ಮಾಡ್ಬಿಟ್ಟು ಮಲ್ಕೊಂಬಿಡೋದು. ಅಷ್ಟರಲ್ಲಿ ನಾವು ಅಮ್ಮರ ಮನೆ ರೋಡಲ್ಲಿ ಹುಡುಗರುಗಳು ಆಟ ಆಡ್ತಿದ್ರು, ಕ್ರಿಕೆಟ್ ಆಡ್ತಿದ್ರು. ಸಾಮಾನ್ಯ ನಾನು ಹೋಗ್ಲಮ್ಮ ನಾನು ಹೋಗ್ಲಮ್ಮ ಅಂತಿದ್ದೆ. ನಮಗೇನು ಅಂದರೆ ಅವರು ಆಟಕ್ಕೆ ಸೇರಿಸ್ಕೊತಾರೋ ಇಲ್ವೋ, ಸ್ವಲ್ಪ ದೊಡ್ಡವ್ರು ಇರ್ತಾರೆ, ಈ ಚಿಕ್ಕ ಮಕ್ಳು ಇಟ್ಕೊಂಡು ಅವ್ರು ಏನು ಆಟ ಆಡ್ತಾರೆ ಅಂದ್ಬಿಟ್ಟು ಸೇರಿಸ್ಕೊತಾರೋ ಇಲ್ವೋ ಅಂದ್ಕೊಂಡಿದ್ವಿ. ಆಮೇಲೆ ಅಮ್ಮ ಕೇಳಿದ್ರು ಮೇಲಿಂದ ನಿಂತ್ಕೊಂಡು, ಸೇರಿಸ್ಕೊಳ್ರಪ್ಪ ಒಂಚೂರು ಅಂತ. ಅವರು ಕಳಿಸಿ ಆಂಟಿ ಅಂದರು. ಸಾಮಾನ್ಯ ಹೆಂಗೋ ಧೈರ್ಯ ಮಾಡಿ ಹೋದ. ಏನಂದರೆ ಅವನೆಲ್ಲೂ ಬೇರೆ ಹುಡುಗ್ರ ಜೊತೆ ಹೋಗಿ ಆಟ ಆಡೋದು ಸ್ವಲ್ಪ ಕಷ್ಟ ಕಡಿಮೆ, ಬಟ್ ಅವನೇ ಹೋಗ್ತೀನಿ ಅಂತ ಕೇಳಿದ್ನಲ್ಲ ಅಂದ್ಬಿಟ್ಟು ಕಳಿಸಿದ್ವಿ. ನಾವು ಮೇಲಿಂದ ನಿಂತ್ಕೊಂಡು ನೋಡ್ತಾ ಇರ್ಬೋದಲ್ಲ ಅಂತ ಹೋಗಿ ಅವ್ರ ಜೊತೆ ಆಟ ಆಡ್ಕೊಂಡು ಕ್ರಿಕೆಟ್ ಅಂತ ಆಡ್ಕೊಂಡಿದ್ದ. ನಮ್ಮವ್ರ ಮನೆ ಹತ್ರ ಸ್ವಲ್ಪ ಹುಡುಗರು ಜನ ಎಲ್ಲನೂ ಜಾಸ್ತಿ ಇರ್ತಾರೆ. ಆದರೆ ನಮ್ಮ ಮನೆ ಹತ್ರ ನಾವು ಮನೆ ಬಾಗಿಲೇ ತೆಗಿಯಲ್ವಲ್ಲ, ಹಾಗಾಗಿ ಎಲ್ಲೂ ಹೊರಗಡೆ ಹೋಗಿ ಆಡೋದು ಅದೆಲ್ಲನೂ ಕಡಿಮೆ ಅನ್ನೋದಕ್ಕಿಂತ ಇಲ್ಲವೇ ಇಲ್ಲ ಅಂತ ಅನ್ಬೋದು. ಹಾಗೆ ಇವತ್ತು ಇನ್ನೊಂದು ವಿಶೇಷ ಏನು ಅಂದರೆ, ನಮ್ಮ ಅಪ್ಪ ಅಮ್ಮನ Wedding Anniversary ಜೂನ್ ಹದಿನಾರನೇ ತಾರೀಕಿಂದು ವೀಡಿಯೋ ಇದು. ಅಂದರೆ ಭಾನುವಾರ ಮಾಡ್ಕೊಂಡಿದ್ದಂಥ ವೀಡಿಯೋ, ನಾನು ಸ್ವಲ್ಪ ಲೇಟಾಗಿ ಹಾಕ್ತಿದ್ದೀನಿ. ಜೂನ್ ಹದಿನಾರು ನಮ್ಮ ಅಪ್ಪ ಅಮ್ಮನ Wedding Anniversary, ಮದುವೆ ಆಗಿದ್ದ ದಿನ. ಸೊ ನಾನು ಹೇಗಿದ್ರು ಅಲ್ಲೇ ಇದ್ನಲ್ಲ ಅಂದ್ಬಿಟ್ಟು ಹಸ್ಬೆಂಡ್ ಕೂಡ ಸಂಜೆ ಅಷ್ಟರಲ್ಲಿ ಬಂದರು. ಮತ್ತೆ ಬಂದಮೇಲೆ ಸಾಮಾನ್ಯ ಇನ್ನೊಂದು ಸತಿ ಆಟ ಆಡೋಕೆ ಹೋದ. ಅವ್ರು ನೈಟ್ ಒಂದು ಏಳು ಗಂಟೆಗೆ ಮತ್ತೆ ಆಟ ಆಡೋಕೆ ಬಂದರು ರೋಡ್ಗೆ. ಅವಾಗ ಮತ್ತೆ ಇನ್ನೊಂದು ಸತಿ ಹೋಗ್ತೀನಿ. ಅವ್ನಿಗೇನು ಅಂದ್ರೆ ಅವ್ರ ಪಪ್ಪಂಗೆ ತೋರಿಸ್ಬೇಕು. ಈಗ ಮಧ್ಯಾಹ್ನ ಅವನು ಆಟ ಆಡೋಕೆ ಹೋದಾಗ ಅವ್ರ ಪಪ್ಪ ಇರಲಿಲ್ವಲ್ಲ, ಇವಾಗ ಆ ಪಪ್ಪಂಗೆ ತೋರಿಸ್ಬೇಕು, ಇವಾಗ ನಾನು ಅಲ್ಲೋ ಅವ್ರ ಜೊತೆ ಹೋಗಿ ಆಟ ಆಡಿದೆ ಅಂತ ಹೇಳಬೇಕು. ಹಾಗಾಗಿ ಇನ್ನೊಂದು ಸತಿ ನಾನು ಹೋಗ್ತೀನಿ ಹೋಗ್ತೀನಿ ಅಂತ ಇದ್ದ. ಸರಿ ಅಂದ್ಬಿಟ್ಟು ಇನ್ನೊಂದು ಸತಿ ಕಳಿಸಿದ್ವಿ. ಅವಾಗೇನು ಜಾಸ್ತಿ ಹೊತ್ತು ಆಡಲಿಲ್ಲ, ಕತ್ಲೆ ಬೇರೆ ಅಂದ್ಬಿಟ್ಟು ಒಂದು ಎರಡು ಮೂರು ಬಾಲ್ ಆಡಿಕೊಂಡು ವಾಪಸ್ ಬಂದ್ಬಿಟ್ಟ. ಇನ್ನು ನಾನು ಅಲ್ಲೇ ಇದ್ನಲ್ಲ ಅಂತೇಳಿ ನಮ್ಮ ಅಪ್ಪ ಅಮ್ಮಂಗೆ ಗೊತ್ತಿಲ್ದಂಗೆ ನಾನು ಒಂದು ಕೇಕ್ ಆರ್ಡ್ರ್ ಮಾಡ್ಕೊಂಡಿದ್ದೆ. ಕೇಕ್ ಕಟ್ ಮಾಡ್ಸೋಣ ಅವರಿಬ್ಬರು ಕೈಲಿ ಅಂತ. ಅವರಿಬ್ರಿಗೆ ಯಾವುದೇ ರೀತಿ ಐಡಿಯಾ ಇರಲಿಲ್ಲ. ಇನ್ಫ್ಯಾಕ್ಟ್ ನಮ್ಮ ಅಮ್ಮಂಗೆ ಗೊತ್ತಿತ್ತು ಹದಿನಾರನೇ ತಾರೀಕು Wedding Anniversary ಅಂತ. ಬಟ್ ನಮ್ಮ ಥರ ಎಲ್ಲ ಓ ನಾಳೆ ನಮ್ಮ Wedding Anniversary, ಓ ನಾಳೆ ನಮ್ಮ Wedding Anniversary ಅಂದ್ಕೊಂಡು ವಾರದಿಂದ ಶುರು ಮಾಡಿಕೊಂಡು ಬಟ್ಟೆ ತೊಗೊಳ್ಳೋದು ಅದು ಅಂತ ಇದಂತ ಇದು ಕೊಡಿಸಿ ಅದು ಕೊಡಿಸಿ ಅಂದ್ಕೊಂಡಿರೋದು, ಆ ಥರ ಎಲ್ಲ ಏನೂ ಮಾಡಲ್ವಲ್ಲ. ಹಾಗಾಗಿ ಅವ್ರಿಗೆ ಅಷ್ಟು ಐಡಿಯಾನೂ ಇರಲ್ಲ ಅವತ್ತು ಹದಿನಾರನೇ ತಾರೀಕು Wedding Anniversary ಅಂತೆಲ್ಲ. ಸೊ ಹಂಗಾಗಿ ಪೂರ್ತಿ ಸರ್ಪ್ರೈಸ್ ಅದು ಅವರಿಗೆ. ಇನ್ನು ನಮ್ಮ ಅಪ್ಪಂಗೆ ಹುಷಾರಿಲ್ಲದೆ ಇರೋದ್ರಿಂದ ಎಲ್ಲರೂ ಕೇಳ್ತಿರ್ತೀರ ನಮ್ಮ ಅಪ್ಪಂಗೆ ಏನಾಗಿದೆ ಹುಷಾರಿಲ್ಲ ಹುಷಾರಿಲ್ಲ ಅಂತೀರಲ್ಲ, ತೋರಿಸಲ್ವಲ್ಲ ಅಂತ. ನಮ್ಮ ಅಪ್ಪಂಗೆ ಏನು ಅಷ್ಟು ಇಷ್ಟ ಆಗಲ್ಲ ವೀಡಿಯೋದಲ್ಲೆಲ್ಲ ಬರೋದು. ಮತ್ತು ಅವ್ರಿಗೆ ಏನಾಗಿದೆ ಅಂದರೆ ಸ್ಟ್ರೋಕ್ ಆಗಿದೆ. ಇವಾಗ ಆಲ್ಮೋಸ್ಟು ಒಂದು ಆರು ವರ್ಷ ಆಗಿದೆ ಅವ್ರಿಗೆ ಸ್ಟ್ರೋಕ್ ಆಗಿ, ರೈಟ್ ಸೈಡ್ ಸ್ಟ್ರೋಕ್ ಆಗಿದೆ. ಸೊ ಹಂಗಾಗಿ ನಮ್ಮ ಅಪ್ಪಂಗೆ ಹೆಚ್ಚಾಗಿ ವೀಡಿಯೋದಲ್ಲೆಲ್ಲ ಏನು ಕಾಣಿಸ್ಕೊಳ್ಳಲ್ಲ. ಹಾಗಾಗಿ ಅವ್ರಿಗೆ ಸೆಲ್ ನಮ್ಮ ಅಪ್ಪಂಗಂತೂ ಅದು ಗೊತ್ತೇ ಇಲ್ಲ, Wedding Anniversary ಅನ್ನೋದನ್ನೇ ಮರ್ತ್ಬಿಟ್ಟಿದ್ದಾರೆ. ಹದಿನಾರನೇ ತಾರೀಕು ಇವತ್ತು Wedding Anniversary ಅನ್ನೋದನ್ನೇ ಗೊತ್ತಾಗಿ ಮರ್ತ್ಬಿಟ್ಟಿದ್ದಾರೆ. ಇನ್ನು ಅವ್ರ ಕೇಕ್ ನೋಡಿದ ತಕ್ಷಣ ಶಾಕ್ ಆಗೋಯ್ತು, ಅಯ್ಯೋ ಹೌದಲ್ವಾ ಅಂತ. ಈ ಇಷ್ಟು ವರ್ಷ ನನ್ನಾಗಲಿ ನನ್ನ ತಮ್ಮನಾಗಲಿ ಸಾಕೋದಕ್ಕೆ ನಮ್ಮ ಅಪ್ಪ ಅಮ್ಮ ತುಂಬ ಕಷ್ಟಪಟ್ಟಿದ್ದಾರೆ. ತುಂಬ ಅಂದರೆ ತುಂಬ. ಅದನ್ನು ಬೇರೆ ಯಾವ್ದಾದ್ರು ಒಂದು ವೀಡಿಯೋದಲ್ಲಿ ನಾನು ಹೇಳ್ತೀನಿ, ಅಲ್ಲಿ ಕೂಡ ಲಚ್ಕೊಡ್ತಾ ಇದ್ದೆ ಅದೇ ಟೈಮ್ ಕರೆಕ್ಟಾಗಿ. ನಾನು ಬೇರೆ ವೀಡಿಯೋದಲ್ಲಿ ಡೀಟೇಲಾಗಿ ನಾನು ಹೇಳ್ತೀನಿ. ತುಂಬ ಅಂದರೆ ಹೇಳ್ಕೊಳಕ್ಕಾಗ್ದಿರೋಷ್ಟು ಕಷ್ಟಪಟ್ಟಿದ್ದಾರೆ, ಒಂದೊಳ್ಳೆ ಲೈಫ್ನ ಕೊಡಬೇಕು ಮಕ್ಕಳಿಗೆ ಅಂತ. ಅವ್ರು ಅಂದ್ಕೊಂಡಂಗೆ ನಮ್ಮನ್ನ ಸಾಕಿದ್ದಾರೆ. ಅವ್ರು ಅಂದ್ಕೊಂಡಂಗೆ ತುಂಬ ಲಕ್ಸುರಿ ಲೈಫ್ ಇಲ್ಲ ಅಂದ್ರೂ ಒಳ್ಳೆ ಜೀವನ ಅಂತೂ ಕೊಟ್ಟಿದ್ದಾರೆ ನಮಗೆ. ಅದ್ರಲ್ಲಿ ನಂಗೆ ತುಂಬ ಖುಷಿ ಇದೆ. ಬಟ್ ಯಾವತ್ತೂ ಕೂಡ ಅವರು ಬೇರೆಯವ್ರು ಈಗ ಏನು ಹೇಳ್ತಾರೆ ಅಂದರೆ, ಅಪ್ಪ ಅಮ್ಮ ಆದವರು ಮಕ್ಕಳು ಸ್ವಲ್ಪ ದೊಡ್ಡವರಾದಮೇಲೆ ಹೇಳೋಕ್ಕೆ ಶುರು ಮಾಡ್ತಾರೆ, ನಿಮ್ಮನ್ನ ಇಷ್ಟು ಕಷ್ಟಪಟ್ಟು ಓದಿಸಿದ್ದೀವಿ, ಇಷ್ಟು ಕಷ್ಟಪಟ್ಟು ಬೆಳೆಸಿದ್ದೀವಿ, ಇಷ್ಟು ಕಷ್ಟಪಟ್ಟು ಮಾಡಿದ್ದೀವಿ, ನಿಮಗೋಸ್ಕರ ತಾನೇ ನಾವು ನಮ್ಮ ಲೈಫ್ನ ಇದು ಮಾಡಿರೋದು, ಹಾಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಬಟ್ ಯಾವತ್ತೂ ಕೂಡ ನಮ್ಮ ಅಪ್ಪ ಅಮ್ಮ ಒಂದು ದಿನಕ್ಕೂ ಕೂಡ ನಮಗೆ ಕಷ್ಟಪಟ್ಟು ನಾನು ಅಲ್ಲಿ ಕೆಲಸ ಮಾಡಿ ಇಲ್ಲಿ ಕೆಲಸ ಮಾಡಿ ಇಷ್ಟು ಕಷ್ಟಪಟ್ಟು ನಿಮ್ಮನ್ನ ಸಾಕಿದ್ದೀನಿ ಓದಿಸಿದ್ದೀನಿ ಅಂತ ಒಂದು ದಿನ ಕೂಡ ಹೇಳಿಲ್ಲ. ತಂದೆ ತಾಯಿಯಾದವ್ರಿಗೆ ಅದು ಜವಾಬ್ದಾರಿ ಮಕ್ಳನ್ನ ಸಾಕೋದು. ವಯಸ್ಸು ತಂದೆ ತಾಯಿಗೆ ವಯಸ್ಸಾದ್ಮೇಲೆ ಮಕ್ಕಳು ಜವಾಬ್ದಾರಿ ತಂದೆ ತಾಯಿನ ಸಾಕೋದು, ಇದು ಇದು ನಮ್ಮ ಜವಾಬ್ದಾರಿಗಳು. ಸೊ ಅದನ್ನು ಹೇಳ್ಕೊಂಡು ಓಡಾಡಬೇಕು ಅನ್ನೋದಿಲ್ಲ. ಹಾಗಾಗಿ ನಾವು ಅಪ್ಪ ಅಮ್ಮಗೆ ಯಾವತ್ತೂ ಕೂಡ ಅದ್ರ ಬಗ್ಗೆ ನಮ್ಗೆ ಹೇಳೋದಾಗಲಿ ಅಥವಾ ನಾವು ಇಷ್ಟು ಕಷ್ಟಪಟ್ಟು ಓದಿಸಿದ್ದೀವಿ ಅನ್ನೋ ಥರ ಯಾವತ್ತೂ ಮಾತಾಡಿಲ್ಲ. ಬಟ್ ತುಂಬ ಕಷ್ಟಪಟ್ಟು ಸಾಕಿದ್ದಾರೆ, ಈಗಲೂ ಕೂಡ ಕಷ್ಟಪಡ್ತಾನೆ ಇದ್ದಾರೆ. ಹಾಗಾಗಿ ನಂಗೆ ನಮ್ಮ ಅಪ್ಪ ಅಮ್ಮನ ಮೇಲೆ ರೆಸ್ಪೆಕ್ಟ್ ಜಾಸ್ತಿ ಇದೆ. ಈಗಲೂ ಕೂಡ ಅವ್ರಿಗೆ ಕಷ್ಟ ಇದೆ ಅಂದ್ಬಿಟ್ಟು ಯಾರ ಹತ್ರನೂ ಕೈ ಚಾಚೋದಾಗಲಿ, ಎಷ್ಟಿರುತ್ತೋ ಐದು ರೂಪಾಯಿ ಇದ್ರೂ ಜೀವನ ಮಾಡ್ತಾರೆ, ಐವತ್ತು ರೂಪಾಯಿ ಇದ್ರೂ ಜೀವನ ಮಾಡ್ತಾರೆ, ಒಟ್ಟು ಅವ್ರ ಜೀವನ ಅವ್ರು ಮಾಡ್ತಾರೆ ಅನ್ನೋದೇ ಖುಷಿ ನನಗೆ. ಇನ್ನು ಪುಟ್ಟದಾಗಿ ಕೇಕ್ ತರಿಸಿ ಕೇಕ್ ಕಟ್ ಮಾಡಿಸ್ಕೊಂಡು ನೈಟು ಊಟ ಮಾಡ್ಕೊಂಡು ಹೊರಡೋಣ ಅಂಥೇಳಿ ಅಂದ್ಕೊಂಡ್ವಿ. ಸೊ ಪುಟ್ಟದಾಗಿ ಕೇಕ್ ಕಟ್ ಮಾಡಿಸ್ಕೊಂಡ್ವಿ. ನನ್ನ ಮಗನ ಪಕ್ಕದಲ್ಲಿ ಕೂರಿಸ್ಕೊಂಡು ಕೇಕ್ ಕಟ್ ಮಾಡಿದ್ರು, ಅದೇ ಅವ್ರಿಗೆ ಖುಷಿ ಜಾಸ್ತಿ. ಸೊ ನೀವೆಲ್ಲರೂ ಕೂಡ ನಮ್ಮ ಅಪ್ಪ ಅಮ್ಮಂಗೆ ವಿಶ್ ಮಾಡಿಬಿಡಿ. ಹಾಗೆ ಅದ್ರ ಬಗ್ಗೆ ಒಂದು ಮಾತಾಡೋಕೆ ಹೋದರೆ ಒಂದು ಮೂವತ್ತು ನಲ್ವತ್ತು ನಿಮಿಷದ ವ್ಲಾಗ್ ಎಲ್ಲ ಸಾಕಾಗಲ್ಲ, ಅಷ್ಟು ಇದೆ. ಯಾವಾಗಲಾದ್ರು ಇನ್ನೊಂದ್ಸತಿ ಡೀಟೇಲಾಗಿ ಹೇಳ್ತೀನಿ. ಸೊ ಇದಾಗಿತ್ತು ಫ್ಯಾಮಿಲಿ ನಮ್ಮ ಭಾನುವಾರದ ವ್ಲಾಗ್, ಭಾನುವಾರದ ರುಟೀನ್. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ please like, comment, share and subscribe. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹೀಗಿರುತ್ತೆ, ತುಂಬ ಒಂದು ತುಂಬ ಬಡತನದಿಂದ ಬಂದು ಅವರು ನಮ್ಮನ್ನು ಸಾಕಿ ಬೆಳೆಸಿ ಓದಿಸಿ ಇವಾಗ ನಮ್ಮ ಲೈಫ್ನ ನಾವು ಲೀಡ್ ಮಾಡೋಷ್ಟು ಶಕ್ತಿ ಕೊಟ್ಟಿದ್ದಾರೆ. ಅದಕ್ಕೆ thank you so much ಅಂತ ನಾನು ಅಂದ್ಕೊತೀನಿ ಯಾವಾಗಲೂ ನಮ್ಮ ಅಪ್ಪ ಅಮ್ಮಂಗೆ. ಅಷ್ಟೇ, ಅದಷ್ಟೇ ಹೇಳೋಕ್ಕಾಗುತ್ತೆ. ದೇವ್ರು ಇನ್ನೂ ಚೆನ್ನಾಗಿ ಇಡ್ಬೋದಿತ್ತು, ಮೋಸ ಮಾಡಿಬಿಟ್ಟ ಅಂತ ಯಾವಾಗಲೂ ಅಂದ್ಕೊತೀನಿ. ಬಟ್ ಪರವಾಗಿಲ್ಲ, ಏನು ಹಣೇಲಿ ಬರ್ದಿರುತ್ತೋ ಅದು ಆಗಲೇಬೇಕು ಅಂತ ಅಂದ್ಕೊಂಡು ನಾನು ಸುಮ್ಮನೆ ಆಗ್ತೀನಿ ಅಷ್ಟೆ. ಸೊ ನೈಟ್ ಇನ್ನು ಕಬಾಬ್ ಕೂಡ ಮಾಡಿದ್ರು, ಊಟ ಮಾಡಿಕೊಂಡು ನಾವು ನಮ್ಮ ಮನೆಗೆ ಹೊರಟ್ವಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ.